ಸರ್ ಎಲ್ಲರೂ ಹೇಳ್ತಾ ಮಾತಾಡಿರೋದು ನಂದೇ ವಯಸ್ಸು ಸರ್ ನಾನು ಇಲ್ಲ ಅಂತ ನಾನು ಹೇಳ್ತಿಲ್ಲ ಆದರೆ ನನಗೆ ಪ್ರಜ್ಞೆ ಇಲ್ಲ ಅಲ್ಲ ಸರ್ ಕಟ್ಕತೆ ಅಂತ ನಾನು ಹೇಳ್ತೀನಿ ಸರ್ ನನ್ನ ಮನಸ್ಥಿತಿ ನನ್ನ ಸರ್ ನಾನು ಅಲ್ಲ ಸರ್ ನನ್ನ ಮನಸ್ಸಿಗೆ ನೀವು ಇವಾಗಲೂ ನಾನು ಇದೇ ಪಶ್ಚಾತ್ತಾಪ ಕೊಡ್ತೀರೋದು ನಾನು ಅವತ್ತು ಅವತ್ತಿಂದ ಒಂದು ಪರ್ಸೆಂಟ್ ನಾನು ನಿಧಾನ ಮಾಡಿಲ್ಲ ಸರ್ ಹಿಂಗೆ ನನ್ನ ಬಯಲು ಬಂತ ಈ ಥರ ಇಲ್ಲ ನಾನು ಪಶ್ಚಾತ್ತಾಪ ಪಡಲಿಲ್ಲ ಅಂದರೆ ಸರ್ ಕುಡಿದು ಮಾತಾಡಲ್ಲ ನಾಲ್ಕು ಗೋಡೆ ಮಧ್ಯೆ ಏನಾಯ್ತು ಅಂತ ನಮ್ಮ ಮೂರು ಜನಕ್ಕೆ ಅಷ್ಟೇ ಗೊತ್ತಿರ ಸರ್ ಹೊರಗಡೆ ಏನು ಏನೂ ಅಲ್ಲ ಸರ್ ಈಗ ಅಷ್ಟೊತ್ತು ಒಂದು ಪಾಸಿಟಿವ್ ಮಾತಾಡಿದ್ರು ಅದನ್ನ ಬಿಟ್ಟು ಇಷ್ಟು ಮಾತ್ರ ರೆಕಾರ್ಡ್ ಮಾಡ್ತಾರೆ ಅಂದ್ರೆ ನಮ್ಮ ನನಗೆ ಅನ್ಸಿರ ಪ್ರಕಾರ ನಮ್ಮ ಹಳ್ಳಿ ಕಡೆ ಗೊತ್ತಿಲ್ಲ ಹೆಂಗ್ ಏನಂತ ಗೊತ್ತಿಲ್ಲ ತಾಕತ್ತಿದ್ರೆ ಬೈ ಅನ್ಬಹುದು ಏನಂತ ನನಗೆ ಗೊತ್ತಿಲ್ಲ ನನಗಂತೂ ನೂರಕ್ಕಿನ್ನೂರು ಪರ್ಸೆಂಟ್ ಹತ್ತು ಗಂಟೆ ಆದ್ಮೇಲೆ ಬೆಳಗ್ಗೆ ಹತ್ತುವರೆ ಗಂಟೆ ನನಗೆ ಇನ್ನೂ ಭಯ ಇರೋದೇನಂದ್ರೆ ಬೇರೆ ಏನಾರ ವಿಡಿಯೋ ವೀಡಿಯೋ ಮಾಡ್ಕೊಡೋದರಾದ್ರೂ ಇನ್ನೂ ಭಯ ಇದೆ ನನಗೆ ಅಷ್ಟೇ ಸರ್ ನಾನು ಯಾವತ್ತೂ ಯಾರಿಗೂ ಸಾವು ಬಯಸುವಂತ ಅಧಿಕಾರ ಯಾರಿಗೂ ಇಲ್ಲ ನಾನು ಹಂಗೇನಾದ್ರೂ ಪ್ರಜ್ಞೆ ಇದ್ದು ಉದ್ದೇಶ ಏನಾದರೂ ಏನಾದ್ರು ಮಾತಾಡಿದ್ರೆ ನಾನು ಸ್ಟೇ ತರೋದು ಇಲ್ಲ ಆಡಿಯೋ ಡಿಲೀಟ್ ಮಾಡಿಸೋದು ಏನೋ ಒಂದ್ ಮಾಡ್ತಾ ಇದ್ದೆ ಸರ್ ಅಷ್ಟು ಪ್ರಜ್ಞೆ ಇತ್ತು ನನ್ನ ಮನ್ಸಿಂದ ಹೇಳಿದ್ರೆ ಇದು ಮನ್ಸಿಂದ ಹೇಳಿದ್ಕೆ ನಾನು ಸುನಾಗಿದ್ದು ಬಿಡುವುದಲ್ಲ ಇರಲ್ಲ ನಾನು ಮಾತಾಡಿರೋ ಚಾನ್ಸೇ ಇಲ್ಲ ಅಂತ ನಾನು ಆ ಒಂದು ಧೈರ್ಯದಲ್ಲೇ ನಾನು ಸಿನಿಮಾ ಆರಾಮಾಗಿ ಪ್ರಮೋಷನ್ ಮಾಡ್ಕೊಂಡಿದ್ದೆ ಪ್ರಮೋಷನಿಗೆ ಪ್ರತಿ ಒಂದು ಟೈಮಲ್ಲಿ ಫೋನ್ ಮಾಡಿ ಆಸೆ ಕೊಟ್ಟವ್ರೆ ಹಂಗಿದೆ ಹಿಂಗಿದೆ ಊರಲ್ಲಿ ತುಂಬ ಕನ್ಫ್ಯೂಸ್ ಮಾಡಿದ್ರು ಸರ್ ನಾನು ಆತನ ಕೊಡ್ಕೊಳ್ಳುವಲ್ಲ ಸರ್ ನಾನು ಕುಡ್ದೂ ಇಲ್ಲ ಮೂರು ವರ್ಷ ಫುಲ್ಲು ಡಯೇಟ್ ಇದ್ದೀನಿ ಯಾರನ್ನಾದ್ರೂ ಕೇಳ್ಕೊಂಡಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಾನು ಸಿಕ್ಕಾಕೊಂಡಿದ್ದು ಹೆಂಗಿದ್ರೆ ನನ್ನ ಸಿನಿಮಾ ನನ್ನ ಸಿನಿಮಾ ನನ್ನ ಸಿನಿಮಾ ಜೀವನ ನನ್ನ ಅಂತ ಸಿನಿಮಾನ ಪ್ರೀತಿಸ್ತಾನ ಅವ್ರಿಗೆ ಗೊತ್ತು ಸಿನಿಮಾ ವೀಕ್ನೆಸ್ ಅನ್ನೋದು ಗೊತ್ತು ಅವ್ರಿಗೆ ಆ ವೀಕ್ನೆಸ್ ಇಟ್ಕೊಂಡು ರಿಲೀಸ್ ಡೇಟ್ ಹತ್ರ ಬಂದಂಗೆ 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 ಸುಮಾರು ಬ್ಲಾಕ್ ಮೇಲ್ ನಾನು ನನ್ನ ಕಂಪ್ಲೇಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು ಬಟ್ ಕೊಟ್ಟಿದ್ರೆ ಸಿನಿಮಾ ಪ್ರಚಾರಕ್ಕೆ ಗಿಮಿಕ್ ಅಂತ ನನ್ನ ಉದ್ದೇಶಕ್ಕೆ ನಾನು ಏನೂ ಕೊಟ್ಟಿಲ್ಲ ಹಂಗಾಗಿ ಬಶಾತಾಪ ಡೈಲಿ ಬರ್ತಾನೆ ಇದ್ದೀನಿ ಈಗ ಇವರಿಗೆ ಅವರಿಗೆ ಬಂದ ತಕ್ಷಣ ನಾನು ಮಾಡಿ ಎರಡು ಮೂರು ದಿವಸ ಆದಮೇಲೆ ನಾನು ಹಂಗೇನಾರು ಉದ್ದೇಶಪೂರ್ವಕವಾಗಿ ಮಾತಾಡಿದ್ರೆ ರಿಲೀಸ್ ಆದಮೇಲೆ ನಾನು ಊರಿಗೆ ಎಲ್ಲರೂ ಹೋಗ್ಬಿಟ್ಟು ಕಣ್ಣಿ ಕಣೆ ಇಟ್ಬಿಡ್ತೀನಿ ಇಟ್ಬಿಡ್ತಿದೆ ಬಶಾತಾಪ ಯಾಕೆ ಬರ್ತಾ ಇದ್ದೀನಿ ಅಂದರೆ ಇಷ್ಟು ವರ್ಷ ಜನ್ನಿ ಒಂದು ಹದಿನೇಳು ಹದಿನೇಳ ಹದಿನಾರು ಹದಿನೇಳು ವರ್ಷದ ಮೇಲೆ ಆಯಿತು ಜೂನಿಯರ್ ಆರ್ಟಿಸ್ಟ್ಗಳಾಗಿ ಮಾಡಿ ಕೃಷಿಯಿಂದ ಬಂದು ಆರ್ಕೆಸ್ಟ್ರಾಗಳಲ್ಲಿ ಸುಮಾರು ಸ್ಟೇಜ್ಗಳು ಹಂಚ್ಕೊಂಡು ಆರ್ಕೆಸ್ಟ್ರಾ ಇವೆಂಟ್ಗಳು ಮಾಡ್ಕೊಂಡು ಸುಮಾರು ನಮ್ಮ ಟೀಮ್ರಿಗೆ ಎಷ್ಟೋ ಜನಕ್ಕೆ ನಾನು ಕೆಲಸಗಳು ಕೊಟ್ಟಿದ್ದೀನಿ ಆರ್ಕೆಸ್ಟ್ರಾಗಳು ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದವನು ನನ್ನ ಗುಂಡಿನ ನಾನು ತೋಡ್ಕೊತಿನಿ ಸರ್ ನಾಕೆ ನನಗೆ ಇನ್ನೂ ಸಿನಿಮಾಗಳು ಮಾಡಬೇಕು ಅನ್ನೋ ಒಂದು ಜಾಸ್ತಿ ಇದೆ ನನಗೆ ಕಲೆನ ನಮ್ಗೆ ಬಂದ್ರು ಬೇರೆ ನನಗೆ ಬ್ಯಾಕ್ ಗ್ರೌಂಡ್ ಆಗಲಿ ದುಡ್ಡಾಗಲಿ ಹಂಗೆಲ್ಲ ಇದ್ದಿದ್ರೆ ನನ್ನ ಜೊತೆ ಹೋಗ್ಬಿಟ್ಟು ಹೋಗ್ಬಿಟ್ಟವ್ರಿಗೆ ಹೊಡೆದು ಸಾರಿ ಕೇಳಿಸ್ಬಿಡೋರು ಇದು ಆಡಿಯೋ ಫೇಕ್ ಅಂತ ಅಂತ ಅವ್ರ ಕೈಯಲ್ಲಿ ಹೊಡೆದು ಹೊಟ್ಟು ಕೇಳಿ ಕೇಳಿಸಿರೋರು ಬಟ್ ನಮಗೆ ಹೊಡಿಯೋಕ್ಕೂ ದುಡ್ಡಿಲ್ಲ ಒಡ್ಸಕ್ಕೂ ದುಡ್ಡಿಲ್ಲ ನಮಗೇನು ಈ ದುಡ್ಡಿಲ್ದಾರ ಏನು ಹೇಳ್ತೀವಿ ದೇವ್ರ ಇದ್ದಾನೆ ಅಂತೀವಿ ಈಗ ಕರ್ಮ ರಿಟರ್ನ್ ಅನ್ಕೊಂಡು ಏನೋ ನಮಗೆ ನಾವು ಸಮಾಧಾನ ಮಾಡ್ಕೊಳ್ತೀವಿ ಅಷ್ಟೇ ಇನ್ನೇನು ಮಾಡೋದೇ ಹೇಳಿ